ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ನಿಮ್ಗೆ ಈಗಾಗಲೇ ತಿಳಿದಿರುವಂತೆ ಮುಂದಿನ T E T computer ಆಧಾರಿತ T E T ಆಗಲಿದೆ. ಅಂದರೆ ಆಫ್ಲೈನ್ ಬದಲು ಆನ್ಲೈನಲ್ಲಿ ನಡೆಸಲು ನಿರ್ಧಾರ ಮಾಡಿದ್ದಾರೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ಈ ಬಾರಿ ಈ ಆನ್ಲೈನ್ T E T ಆಗಿರೋದ್ರಿಂದ ಏನೆಲ್ಲ ನಮಗೆ ಉಪಯೋಗ ಆಗಲಿದೆ, ಏನೆಲ್ಲ ನಮಗೆ ಅನಾನುಕೂಲಗಳಾಗಲಿದೆ, ಈ ಒಂದು ಆನ್ಲೈನ್ ಆಧಾರಿತ T E T ನಮಗೆ ವರವೋ ಶಾಪವೋ ಎಂಬುದರ ಬಗ್ಗೆ ಇಂದಿನ ವೇಳೆಯಲ್ಲಿ ಸಂಪೂರ್ಣವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಅಂತಂದರೆ ಇದು ನಮ್ಮ ಸರ್ಕಾರಕ್ಕೆ ಅಥವಾ ನಮ್ಮ ಒಂದು ಡಿಪಾರ್ಟ್ಮೆಂಟ್ಗೆ ಯಾವ ರೀತಿಯ ಕಷ್ಟ ಆಗ್ತಾ ಹೋಗುತ್ತೆ, ಅದಲ್ಲದೆ ಪ್ರಮುಖವಾಗಿ ಈ ಬಾರಿ ಬರುವಂಥ ಸ್ಪರ್ಧಾರ್ಥಿಗಳಿಗೆ ಏನೆಲ್ಲ ಕಷ್ಟಕರಗಳಾಗ್ತಾ ಹೋಗ್ತವೆ, ಏನೆಲ್ಲ ಅನುಕೂಲಗಳಾಗ್ತಾ ಹೋಗ್ತವೆ ಎಂಬುದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ T E T ಆಧಾರಿತ ಆಗಿರ್ಬೋದು ಅಥವಾ ಶಾಲಾ ಶಿಕ್ಷಣ ಇಲಾಖೆಗೆ ಸಂಬಂಧಿಸಿದ ಮಾಹಿತಿಗಳ ಎಲ್ಲ ಒಂದು ಮಾಹಿತಿ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇದೀಗ ಇಂದಿನ ಒಂದು ವಿಡಿಯೋವನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಡಿಪಾರ್ಟ್ಮೆಂಟ್ಗೆ ಏನೆಲ್ಲ ಸಾಧಕಗಳಿದಾವೆ, ಏನೆಲ್ಲ ಬಾಧಕಗಳಿದಾವೆ ಅಂತಂದರೆ ಡಿಪಾರ್ಟ್ಮೆಂಟ್ಗೆ ಏನೆಲ್ಲ ಉಪಯೋಗಗಳಿದಾವೆ, ಏನೆಲ್ಲ ಅನಾನುಕೂಲಗಳಾಗಲಿದ್ದಾವೆ ಅನ್ನೋದು ನಾವೀಗ ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಆನ್ಲೈನ್ ಪರೀಕ್ಷೆ ಆಗಿರೋದ್ರಿಂದ ಮೌಲ್ಯಮಾಪನ, ಪರೀಕ್ಷಾ ಫಲಿತಾಂಶ ಪ್ರಕಟಣೆ ವೇಗವಾಗಿ ಸಿಗಲಿದೆ. ಸೊ ಇದು ಒಂದು ಡಿಪಾರ್ಟ್ಮೆಂಟ್ಗೂ ಸಹ ಸುಲಭವಾಗಿರುತ್ತೆ ಮತ್ತು ವಿದ್ಯಾರ್ಥಿಗಳಿಗೂ ಸಹ ಅನುಕೂಲಕರವಾಗಿರುತ್ತೆ. ಸೊ ಏನು ಬೇಗ ಮೌಲ್ಯಮಾಪನ ಆಗುತ್ತೆ, ಅದ್ರ ಜೊತೆಗೆ ಬೇಗ ಫಲಿತಾಂಶನೂ ಸಿಗುತ್ತೆ, ಬೇಗ ಕೆ TET ಸರ್ಟಿಫಿಕೇಟ್ ನಮಗೆ ಬೇಗ ಸಿಗ್ತಾ ಹೋಗುತ್ತೆ. ಇನ್ನು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಆಗಿರೋದ್ರಿಂದ ಪಾರದರ್ಶಕತೆಗೆ ಹೆಚ್ಚಿನ ಆದ್ಯತೆ. ಅಂತಂದರೆ ಈ ಫಸ್ಟು ಆಫ್ಲೈನ್ ಆಗಿರೋದ್ರಿಂದ ಕಾಪಿ ಜಾಸ್ತಿ ನಡೀತಿತ್ತು ಕೆಲವೊಂದು ಕಡೆ. ಸೊ ಈ ಬಾರಿ ಆ ರೀತಿ ಆಗ್ತಾ ಹೋಗಲ್ಲ. ಸೊ ಇವಿಷ್ಟು ಇವುಗಳ ಸಾಧಕಗಳಾಗಿದ್ದರೆ ಇನ್ನು ಇವರಿಗೆ ಏನೆಲ್ಲ ಕಷ್ಟಗಳಾಗ್ತಾ ಹೋಗುತ್ತೆ ಅಂತಂದರೆ ಪರೀಕ್ಷಾ ಪ್ರಾಧಿಕಾರ ಹಾಗೂ ಅಭ್ಯರ್ಥಿಗಳಿಗೆ ಹೊಣೆಗಾರಿಕೆ ಇರಲಿದ್ದು ಅಕ್ರಮ ನಡೆಯದಂತೆ ಎಚ್ಚರಿಕೆ ವಹಿಸಬಹುದು. ಸೊ ಇದು ಸಹ ಉಪಯೋಗನೇ. ಸೊ ಏನು ಏನೆಲ್ಲ ಅಕ್ರಮಗಳು ನಡೀತಾ ಇದೆಯೋ ಪರೀಕ್ಷೆಗಳಲ್ಲಿ, ಇತ್ತೀಚೆಗೆ ಸರ್ಕಾರದ ಪರೀಕ್ಷೆಗಳಲ್ಲಿ, ಸೊ ಅದನ್ನು ಸಹ ನಾವು ತಡೀತಾ ಹೋಗ್ಬೋದು. ಇನ್ನು ಆನ್ಲೈನ್ ಪರೀಕ್ಷೆ ಆಗಿರೋ ಕಾರಣ ರಾಜ್ಯದ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಸುವುದು ಇಲಾಖೆಗೆ ಸವಾಲಾಗಿದೆ. ಅಂತಂದರೆ ಈಗ ಆನ್ಲೈನ್ ಪರೀಕ್ಷೆ ನಡೆಸಬೇಕಂದ್ರೆ ಎಲ್ಲ ಕಡೆ ಅಷ್ಟೇ ಕಂಪ್ಯೂಟರ್ಗಳು ಹಾಗೂ ಅದಕ್ಕೆ ಸಂಬಂಧಿಸಿದಂಥ ಎಲ್ಲ ವಿಷಯಗಳು, ಅಂತಂದರೆ ಅದೊಂದು ಸರ್ವರ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂಥ ಪ್ರಶ್ನೆ ಪತ್ರಿಕೆಗಳು ಸೋರಿಕೆ ಆಗದಂತೆ ನೋಡಿಕೊಳ್ಳೋದು, ಸೊ ಇವೆಲ್ಲಗಳ ಮೇಲೂ ಸಹ ಇಲಾಖೆಗೆ ದೊಡ್ಡ ಸವಾಲಾಗಿ ಪರಿಣಮಿಸಲಿದೆ. ಇನ್ನು ಅದ್ರ ಜೊತೆಗೆ ಡಾಕ್ಟರ್ ತ್ರಿಲೋಕಚಂದ್ರ ಸರ್ ಅವರು ಹೇಳ್ತಾ ಇದ್ರು, ಸಾಧ್ಯವಾದಷ್ಟು ಬೇಗ ಏಜೆನ್ಸಿಗೆ ಟೆಂಡರ್ ಕರಿತೀವಿ ಅಂತ. ಇನ್ನು ಏಜೆನ್ಸಿಗೆ ಟೆಂಡರ್ ಕರೆದ್ರೆ ಆ ಬಗ್ಗೆ ಸಹ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಏನಕ್ಕೆ ಅಂತಂದರೆ ಅವರನ್ನು ಸಹ ಸರ್ಕಾರ ನಂಬಬೇಕಾಗುತ್ತೆ. ಇನ್ನು ಆನ್ಲೈನ್ ಮೋಸಗಳು ಹೆಚ್ಚಾಗ್ತಿರೋ ಕಾರಣ ಅದರ ಮೇಲೂ ಸಹ ನಿಗಾ ಇಡಬೇಕಾಗುತ್ತೆ. ಸೊ ಏಜೆನ್ಸಿ ಮೇಲೆ ಸಂಪೂರ್ಣ ನಂಬಿಕೆ ಸರ್ಕಾರಕ್ಕೆ ಇರಬೇಕಾಗುತ್ತೆ. ಇನ್ನು ಇದಿಷ್ಟು ಸಂಪೂರ್ಣವಾಗಿ ಸರ್ಕಾರದ ಅಥವಾ ನಮ್ಮ ಒಂದು ಡಿಪಾರ್ಟ್ಮೆಂಟ್ನ ಸಾಧಕ ಬಾಧಕಗಳು ಅಂತಂದರೆ ಅವ್ರಿಗಾಗುವಂತಹ ಉಪಯೋಗಗಳೇನು, ಕಷ್ಟಕರಗಳೇನು ಅಂತ ಅವ್ರು ಹೇಳಿದ್ದಾರೆ. ಆದರೆ ನಾವು ಒಂದು ವಿದ್ಯಾರ್ಥಿಗಳ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಈ ಬಾರಿ ಬರೆಯುವಂಥ ಪರೀಕ್ಷೆ ಬರೆಯುವಂಥ ವಿದ್ಯಾರ್ಥಿಗಳಿಗೆ ಏನೆಲ್ಲ ಕಷ್ಟಕರ ಆಗಲಿದೆ, ಏನೆಲ್ಲ ಉಪಯೋಗ ಆಗಲಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಪ್ರಶ್ನೆ ಪತ್ರಿಕೆಯನ್ನು ನಿರ್ವಹಿಸೋದು ಅಂತಂದರೆ ನಿಮಗೀಗ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮಗಳಲ್ಲಿ ಕಂಪಲ್ಸರಿ ನಿಮಗೆ ಪ್ಯಾರಾಗ್ರಾಫ್ ಕ್ವಶನ್ಸ್ ಇದ್ದೇ ಇರ್ತವೆ. ಸೊ ಒಂದು ಪ್ಯಾರಾಗ್ರಾಫ್ ಎಷ್ಟಿರುತ್ತೆ ಅನ್ನೋದು ನಿಮ್ಗೆ ಈಗಾಗಲೇ TET ಬರೆದ್ರೆ ಗೊತ್ತಿರುತ್ತೆ, ಅಥವಾ ನೀವು ಈಗಾಗಲೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿರ್ತೀರ. ಸೊ ಈ ಒಂದು ಪ್ಯಾರಾಗ್ರಾಫ್ನ ಓದಿ ನಾವು ಅಲ್ಲೇ ಕ್ವಶನ್ಸ್ ಆನ್ಸರ್ ಮಾಡಬೇಕಾಗಿರೋದ್ರಿಂದ, ಸೊ ಈಗಾಗಲೇ ಆಫ್ಲೈನಲ್ಲಿ ಇದ್ದಿದ್ರೆ ನಾವು ಅಲ್ಲೇ ಟಿಕ್ ಮಾಡಿ ಅಲ್ಲೇ ಆನ್ಸರ್ಗೆ ನಾವು ಟಿಕ್ ಮಾಡ್ಕೋಬೋದಾಗಿತ್ತು. ಅಂದರೆ ಅಲ್ಲೇ ಆನ್ಸರ್ಗೆ ನಾವು ಮಾರ್ಕ್ ಮಾಡಿಕೊಂಡು ಟಿಕ್ ಮಾಡ್ಕೋಬೋದಾಗಿತ್ತು. ಆದರೆ ಈಗ ಆನ್ಲೈನ್ ಆಗಿರೋದ್ರಿಂದ ಸೊ ಈ ಬಾರಿ ಇದು ಕಷ್ಟ ಆಗ್ತಾ ಹೋಗುತ್ತೆ. ಏನಕ್ಕೆ ಅಂತಂದರೆ ನಾವು ಪ್ರತಿ ಪ್ರಶ್ನೆಗೆ ಅದನ್ನ ಸಂಪೂರ್ಣವಾಗಿ ಓದಬೇಕು, ನೆನ್ಪಿಟ್ಕೋಬೇಕು, ಮತ್ತು ಸ್ಕ್ರಾಲ್ ಮಾಡಬೇಕು, ಅದನ್ನ ಕ್ವಶನ್ನ ಓದಬೇಕು, ಅಲ್ಲೇ ನಾವು ಟಿಕ್ ಮಾಡ್ತಾ ಹೋಗಬೇಕು. ಸೊ ಈ ಒಂದು ಕಷ್ಟ ನಮಗೆ ಎದುರಾಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಹೇಗೆ ಅಂತಂದರೆ, ಈಗ ಒಂದು ಕಂಪ್ಯೂಟರ್ ಪೂರ್ತಿ ಒಂದು ಕಡೆ ಪೂರ್ತಿ ಏನಿರುತ್ತೆ ಸಂಪೂರ್ಣವಾಗಿ ನಿಮಗೆ ಒಂದು ಪ್ಯಾರಾಗ್ರಾಫ್ನ ಕೊಟ್ಟಿರ್ತಾರೆ. ಅಷ್ಟು ಪ್ಯಾರಾಗ್ರಾಫ್ನ ಓದಬೇಕು. ಸೊ ಅದನ್ನ ನೆನ್ಪಿಟ್ಕೋಬೇಕು, ಮತ್ತು ಅದರ ಕೆಳಗಡೆನೇ ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, ಮತ್ತೆ ಸಂಪೂರ್ಣವಾಗಿ ಸ್ಕ್ರಾಲ್ ಮಾಡಬೇಕು. ಸ್ಕ್ರಾಲ್ ಮಾಡಿ ಕೆಳಗಡೆ ಆನ್ಸರ್ ಮಾಡಬೇಕು. ನಾವು ಕೆಳಗಡೆ ಆನ್ಸರ್ ಮಾಡೋಷ್ಟ್ರೊಳಗಡೆ ಮತ್ತೆ ಮೇಲ್ಗಡೆ ಅದು ಹೋಗ್ಬಿಟ್ಟಿರುತ್ತೆ. ಸೊ ಮತ್ತೆ ನಾವು ಮೇಲಕ್ಕೆ ಸ್ಕ್ರಾಲ್ ಮಾಡಿಕೊಂಡು ಮತ್ತೆ ಮೇಲೆಯಿಂದ ಮತ್ತೆ ಮುಂದಿನ ಪ್ರಶ್ನೆ ನೋಡಿ ಮೇ ಮೇಲೆಲ್ಲ ಸಂಪೂರ್ಣವಾಗಿ ಓದಿದ ಆದಮೇಲೆ ಮತ್ತೆ ಎರಡನೇ ಪ್ರಶ್ನೆಗೆ ಹೋಗ್ಬೇಕು. ಅಂದರೆ ಏನಾಗುತ್ತೆ, ನಮಗಿಲ್ಲಿ ಹೆಚ್ಚಿನ ಸಮಯ ತಗೊಳ್ತಾ ಹೋಗುತ್ತೆ. ಸೊ ನಮಗೀಗಾಗಲೇ ಗೊತ್ತಿರುವಂತೆ ನಾವು ಪ್ಯಾರಾಗ್ರಾಫ್ಗಳಲ್ಲೇ ಹೆಚ್ಚಿನ ಸಮಯ ನಾವು ಉಳಿಸ್ತಾ ಇರುವಂಥದ್ದು. ಸೊ ಹಾಗಾದರೆ ಈ ಬಾರಿ ಅಲ್ಲಿ ನಮಗೆ ಹೊಡೆತ ಬೀಳಲಿದೆ. ಏನಕ್ಕೆ ಅಂತಂತಂದರೆ ನಾವು ಪ್ಯಾರಾಗ್ರಾಫ್ಗಳನ್ನ ಪದೇ ಪದೇ ಓದಿ ಓದಿ ಮತ್ತೆ ಆನ್ಸರ್ ಮಾಡಬೇಕಾಗಿರೋದ್ರಿಂದ ಹೆಚ್ಚಿನ ಸಮಯ ತಗೊಳುತ್ತೆ. ಸೊ ಇದೊಂದು ಕಂಪ್ಲೀಟ್ಲಿ ಡಿಸ್ಅಡ್ವಾಂಟೇಜ್ ಅಂತ ಹೇಳ್ತಾ ಹೋಗ್ಬೋದು. ಇನ್ನು ಲೆಂತಿ ಕ್ವಶನ್ಸ್ ಅಂತಂದರೆ ಈಗಾಗಲೇ ನಿಮಗೆ ಸೋಷಲಲ್ಲಿ ಆಗಿರ್ಬೋದು, ಸೈನ್ಸಲ್ಲಿ ಆಗಿರ್ಬೋದು, ನೀವು ನೋಡ್ಬೋದು ಸೋಷಲಲ್ಲಿ ಪ್ರಮುಖವಾಗಿ ತುಂಬ ಅತಿ ಉದ್ದದ ಪ್ರಶ್ನೆಗಳು ಬರ್ತಾ ಹೋಗ್ತವೆ. ಆ ಪ್ರಶ್ನೆಗಳಿಗೆ ಬರುವಂತಹ ಆಯ್ಕೆಗಳು ಸಹ ತುಂಬ ದೊಡ್ಡ ದೊಡ್ಡದಾಗಿರ್ತವೆ. ಅವಾಗ ಏನಾಗುತ್ತೆ ಅಂತಂದರೆ ಅದು ಒಂದೇ ಸ್ಕ್ರೀನಲ್ಲಿ ಇಡಿಸೋದಿಲ್ಲ. ಸೊ ಅದನ್ನ ನಾವು ಸ್ಕ್ರಾಲ್ ಮಾಡ್ಕೋಬೇಕಾಗುತ್ತೆ, ಸ್ಕ್ರಾಲ್ ಮಾಡಿ ನೋಡ್ತಾ ಹೋಗ್ಬೇಕು ಹೋಗ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಒಂದು ಸ್ಕ್ರೀನಲ್ಲಿ ನಿಮಗೆ ಒಂದು ಕ್ವಶನ್ನು ಎ ಬಿ ಸಿ ಇಷ್ಟೇ ಇರ್ಬೋದು, ಆದರೆ ಆಪ್ಷನ್ ಡಿಗೆ ನೀವು ಕೆಳಗಡೆ ಸ್ಕ್ರಾಲ್ ಮಾಡಬೇಕಾಗುತ್ತೆ. ಅವಾಗ ಏನು ಮಾಡಬೇಕಾಗುತ್ತೆ, ನಿಮಗೆ ಆಲ್ಮೋಸ್ಟ್ ಕೆಲವ್ರಿಗೆ ಡಿ ಇರೋವಂಥ ಆಪ್ಷನ್ ಇದೆ ಅನ್ನುವಂಥದ್ದೇ ಗೊತ್ತಾಗೋದಿಲ್ಲ. ಸೊ ಆ ಅಂತ ಆ ಒಂದು ಸಂದರ್ಭದಲ್ಲಿ ಆಪ್ಷನ್ ಡಿನೇ ಸರಿಯಾದ ಉತ್ತರ ಆಗಿದೆ, ನಾವು ಅಲ್ಲೂ ಸಹ ಮಾರ್ಕ್ಸ್ನ ಕಳ್ಕೋಬೇಕಾಗುತ್ತೆ. ಸೊ ಈ ರೀತಿಯಾಗಿ ಪ್ರಶ್ನೆ ಪತ್ರಿಕೆ ನಿರ್ವಹಿಸುವುದು ತುಂಬ ಕಷ್ಟಕರ ಆಗುತ್ತೆ. ಇನ್ನು ಇದರ ಜೊತೆಗೆ ಸಮಯ ನಿರ್ವಹಣೆ ಸುಲಭ ಆಗ್ತಾ ಹೋಗುತ್ತೆ. ಸೊ ಈ ಹಿಂದೆ ಯಾವುದೇ ರೀತಿಯಾಗಿ ನಾವು ಸಮಯವನ್ನು ನೋಡ್ಕೊಳ್ಳಿಕ್ಕೆ ನಮಗೆ ಅಲ್ಲಿ ವಾಚ್ ಎಲ್ಲ ಏನೂ ಇರ್ತಾ ಇರಲಿಲ್ಲ. ಆದರೆ ಈ ಬಾರಿ ಏನು ಮಾಡ್ಬೋದು, ಸೊ ನಿಮಗೆ ಆ ಕಂಪ್ಯೂಟರ್ ಸ್ಕ್ರೀನಲ್ಲಿ ನಿಮಗೆ ಸಮಯ ಗೊತ್ತಾಗ್ತಾ ಇರುತ್ತೆ. ಸೊ ನಾವಿನ್ನ ಎಲ್ಲೆಲ್ಲಿ ಮ್ಯಾನೇಜ್ ಮಾಡಬೇಕು ಅನ್ನೋದು ನಿಮಗೆ ಸುಲಭವಾಗಿ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ಅತಿ ಪ್ರಮುಖವಾಗಿ ಒ ಎಮ್ ಆರ್ ತುಂಬುವ ಅವಶ್ಯಕತೆ ಇರೋದಿಲ್ಲ. ಸಾಮಾನ್ಯವಾಗಿ ಏನೆಲ್ಲ ಮಾಡ್ತಾರೆ ಅಭ್ಯರ್ಥಿಗಳು ಅಂತಂದರೆ, ಸುಮಾರಾಗಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಮಾಡಿ ಕೊನೆಯ ಐದು ನಿಮಿಷ ಅಥವಾ ಹತ್ತು ನಿಮಿಷಗಳಿಗೆ ಕೇವಲ ಒ ಎಮ್ ಆರ್ ತುಂಬೋದಕ್ಕೆ ಬಿಡ್ತಾ ಇದ್ರು. ಸೊ ಅದಕ್ಕೆ ಸಂಬಂಧಿಸಿದಂತೆ ಈಗ ಈ ಬಾರಿ ಒ ಎಮ್ ಆರ್ ತುಂಬುವ ಅವಶ್ಯಕತೆ ಇರೋದಿಲ್ಲ. ಏನಕ್ಕೆ ಅಂದರೆ ನಾವು ಅಲ್ಲೇ ಆನ್ಸರ್ನ ಟಿಕ್ ಮಾಡಿದ ತಕ್ಷಣ ಅದೇ ಒ ಎಮ್ ಆರ್ ಶೀಟ್ ಆಗಿ ತಗೊಳ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ನಾವು ಹಲವಾರು ವಿಧಾನಗಳಲ್ಲಿ ಸಮಯದ ನಿರ್ವಹಣೆ ಸುಲಭವಾಗಿ ಮಾಡ್ತಾ ಹೋಗ್ಬೋದು. ಅಂತಂದರೆ ಸಮಯವನ್ನು ಸುಲಭವಾಗಿ ಉಳಿಸ್ತಾ ಹೋಗ್ಬೋದು. ಇನ್ನು ಈ ಆನ್ಲೈನ್ TET ಇರೋದ್ರಿಂದ ಯಾರಿಗೆಲ್ಲ ಕಂಪ್ಯೂಟರ್ ಬಗ್ಗೆ ಮಾಹಿತಿ ಇರೋದಿಲ್ವೋ ಸೊ ಅವರಿಗೆ ತುಂಬ ಕಷ್ಟಕರ ಆಗ್ತಾ ಹೋಗುತ್ತೆ. ಆದರೆ ಎರಡು ಮೂರು ಪ್ರಶ್ನೆಗಳನ್ನು ತುಂಬುವವರಿಗೆ ಮಾತ್ರ ಈ ಕಷ್ಟಕರ ಇರುತ್ತೆ. ಮುಂದೆ ಅದು ಹೋಗ್ತಾ ಹೋಗ್ತಾ ನಿಮಗೆ ಅಭ್ಯಾಸ ಆಗ್ತಾ ಹೋಗುತ್ತೆ. ಅದರಿಂದ ಯಾರೆಲ್ಲ ಈ ಬಾರಿ ಈ ಆನ್ಲೈನ್ ಟಿ ಇ ಟಿನ ಬರೀಬೇಕು ಅನ್ಕೋತಾ ಇದ್ದೀರೋ ಸಾಧ್ಯವಾದಷ್ಟು ನಿಮಗೆ ಮಾಕ್ ಆನ್ಲೈನ್ ಎಕ್ಸಾಮ್ಸ್ ಸಿಗ್ತವೆ. ಸೊ ಅದನ್ನ ನೀವು ತಗೊಳ್ಳಿ. ಸೊ ಅಲ್ಲಿ ನಿಮಗೆ ಆ ಎಕ್ಸಾಮ್ಸ್ನ ಬರೆದಷ್ಟು ನಿಮಗೆ ತುಂಬ ಸುಲಭ ಆಗ್ತಾ ಹೋಗ್ತವೆ. ಸೊ ನಾನು ನನ್ನ ಮುಂದಿನ ವಿಡಿಯೋದಲ್ಲೂ ಹೇಳ್ತಾ ಹೋಗ್ತೇನೆ ಈ ಒಂದು ಪರೀಕ್ಷೆನ ಯಾವ ರೀತಿಯಾಗಿ ಫೇಸ್ ಮಾಡಬೇಕು ಅನ್ನುವಂಥದ್ದು. ಇನ್ನು ಪ್ರಮುಖವಾಗಿ ತಾಂತ್ರಿಕ ದೋಷಗಳು ಏನಂತಂದರೆ, ಇದೇ ಮೊದಲ ಬಾರಿಗೆ ಆನ್ಲೈನ್ ಪರೀಕ್ಷೆ ನಡೆಸ್ತಾ ಇರೋದ್ರಿಂದ ಕೆಲವೊಂದೆಲ್ಲ ದೋಷಗಳಾಗ್ಬೋದು, ಅಥವಾ ಕೆಲವೊಂದು ಕಡೆ ಸರ್ವರ್ ಡೌನ್ ಆಗ್ಬೋದು, ಕೆಲವೊಂದು ಕಡೆ ಪ್ರಶ್ನೆಗಳು ಸರಿಯಾಗಿ ಬರದೇ ಇರ್ಬೋದು. ಇಂಥ ಸಂದರ್ಭದಲ್ಲಿ ಸಹ ಏನಾಗ್ತಾರೆ, ಅಭ್ಯರ್ಥಿಗಳು ಭಯಭೀತರಾಗ್ತಾ ಹೋಗ್ತಾರೆ. ಏನಕ್ಕೆ ಅಂತಂದರೆ ಸುಮಾರು ಒಂದು ಒಂದೂವರೆ ವರ್ಷದ ಮೇಲೆ ಆಗ್ತಿರುವಂಥ ಒಂದು ಮೊದಲ TET ಈ ಬಾರಿ ಆಗಲಿರುವಂಥದ್ದು. ಸೊ ಅದರಿಂದ ಭಾಳಷ್ಟು ಸ್ಪರ್ಧಾರ್ಥಿಗಳು ಈ ಪರೀಕ್ಷೆಯನ್ನು ಪಾಸ್ ಆಗಲೇಬೇಕು, ಮುಂದಿನ ಜೀವನಕ್ಕೆ ಈ ಒಂದು ಪರೀಕ್ಷೆ ಅಥವಾ ಈ ಎರಡು ಮೂರು ವರ್ಷಗಳಿಗೆ ಈ ಪರೀಕ್ಷೆ ತುಂಬ ಇಂಪಾರ್ಟೆಂಟ್ ಅಂತ ನಿಮಗೂ ಗೊತ್ತಿರುತ್ತೆ.
ಸೊ ಆದ್ದರಿಂದ ಈ ತಾಂತ್ರಿಕ ದೋಷಗಳು ನಡೆಯೋದ್ರಿಂದ ಸಹ ಇದು ನಮಗೆ ಸವಾಲಾಗಿ ಪರಿಣಮಿಸ್ತಾ ಹೋಗುತ್ತೆ. ಇನ್ನು ಇದ್ರ ಜೊತೆಗೆ ಇಷ್ಟು ಸಮಸ್ಯೆಗಳಾದರೆ ಇನ್ನು ಖುಷಿ ವಿಚಾರ ಏನು ಅಂತಂದರೆ ಫಲಿತಾಂಶ ಹಾಗೂ ಅಂಕಪಟ್ಟಿ ಬೇಗ ದೊರೆಯುತ್ತೆ. ಅದರ ಜೊತೆಗೆ ಪರೀಕ್ಷೆ ಅತಿ ವೇಗವಾಗಿ ನಡೀತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಸೆಪ್ಟೆಂಬರಲ್ಲಿ ನೋಟಿಫಿಕೇಶನ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೆಪ್ಟೆಂಬರಲ್ಲಿ ನೋಟಿಫಿಕೇಶನ್ ಆದರೆ ನಮಗೆ ನಲವತ್ತೈದು ದಿನಗಳ ಕಾಲ ಕಾಲಾವಕಾಶ ಇರುತ್ತೆ. ಏನು ಒಂದು ನೋಟಿಫಿಕೇಶನ್ ಆದಮೇಲೆ ಪರೀಕ್ಷೆಗೆ. ಪರೀಕ್ಷೆ ನಲವತ್ತೈದು ದಿನಗಳ ಮೇಲೆ ಆಯಿತು ಅಂತಂತಂದರೆ ನಿಮಗೆ ಅಕ್ಟೋಬರ್ ನವೆಂಬರ್ನಲ್ಲಿ ಪರೀಕ್ಷೆ ಆಗ್ತಾ ಹೋಗುತ್ತೆ. ನವೆಂಬರ್ನಲ್ಲಿ ಪರೀಕ್ಷೆ ಆಗಿದೆ ಅಂತಂತಂದರೆ ನವೆಂಬರ್ ಎಂಡ್ ಅಷ್ಟರೊಳಗಡೆ ನಿಮಗೆ ಫಲಿತಾಂಶ ಬಿಡ್ತಾರೆ. ಫಲಿತಾಂಶ ಬಿಟ್ಟು ಅಂಕಪಟ್ಟಿಯೂ ಸಹ ಅಷ್ಟೇ ಕೇವಲ ಒಂದು ಏಳು ದಿನಗಳೊಳಗೆ ಸಿಗ್ತಾ ಹೋಗುತ್ತೆ. ಸೊ ನಿಮಗೆ ಈಗಾಗಲೇ ಗೊತ್ತಿರ್ಬೋದು, ಈ ಹಿಂದೆ TET ಯಾರೆಲ್ಲ ಬರ್ದಿದ್ದೀರೋ ಅವ್ರಿಗೆ ಗೊತ್ತಿರುತ್ತೆ. ಸೊ ನಿಮಗೆ ಫಲಿತಾಂಶ ಬಿಡೋದಕ್ಕೆ ಒಂದು ತಿಂಗಳಷ್ಟು ಟೈಮ್ ಬೇಕು. ಸೊ ನಿಮ್ಗೆ ಈಗಾಗಲೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಜೂನ್ ಪರೀಕ್ಷೆಯಲ್ಲಿ ಜೂನ್ ಮೂವತ್ತರಂದು ಎಕ್ಸಾಮ್ ನಡೆದಿತ್ತು. ಆದರೆ ರಿಸಲ್ಟನ್ನು ಆಗಸ್ಟ್ ಮೊದಲ ವಾರದಲ್ಲಿ ಬಿಟ್ಟಿದ್ರು. ಅಂತಂದರೆ ಸುಮಾರು ಒಂದು ಒಂದೂವರೆ ತಿಂಗಳ ಕಾಲ ಫಲಿತಾಂಶಕ್ಕಾಗಿ ವೆಯ್ಟ್ ಮಾಡಿದ್ವಿ. ಅದಾದ ನಂತರ ಅಂಕಪಟ್ಟಿಗೆ ಒಂದು ತಿಂಗಳು ಕಾಯಬೇಕಾಗಿತ್ತು. ಆದರೆ ಈ ಬಾರಿ ಆ ರೀತಿ ಆಗೋದಿಲ್ಲ. ಕೇವಲ ಹತ್ತರಿಂದ ಇಪ್ಪತ್ತು ದಿನಗಳೊಳಗಾಗಿ ಫಲಿತಾಂಶ ಮತ್ತು ಅಂಕಪಟ್ಟಿ ಎರಡೂ ದೊರೀತಾ ಹೋಗುತ್ತೆ. ಸ್ನೇಹಿತರೆ, ಏನೇ ಆಗಿರಲಿ, ಆಫ್ಲೈನ್ ಆಗಿರಲಿ ಆನ್ಲೈನ್ ಆಗಿರಲಿ, ನನ್ನ ಆನೆಸ್ಟ್ ಒಪಿನಿಯನ್ ಏನು ಅಂತಂದರೆ ಆಫ್ಲೈನ್ ಅತ್ಯುತ್ತಮ. ಆದರೆ ಆನ್ಲೈನ್ಗೆ ನಾವೀಗ ಹೊಂದ್ಕೊಳ್ಳೇಬೇಕಾಗಿದೆ. ಸೊ ಈ ಬಾರಿ ಆನ್ಲೈನ್ ಪರೀಕ್ಷೆ ಆಗಿರೋದ್ರಿಂದ ಸಾಧ್ಯವಾದಷ್ಟು ಆನ್ಲೈನ್ಗೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಹೋಗಿ. ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ವಿದ್ಯಾರ್ಥಿಗಳ ದೃಷ್ಟಿಕೋನದಿಂದ ಸಾಧಕ ಬಾಧಕಗಳಾಗಿವೆ. ಸೊ ಇವಿಷ್ಟು ನನ್ನ ದೃಷ್ಟಿಕೋನದಿಂದ ಇರುವಂತಹ ಸಾಧಕ ಬಾಧಕಗಳಾಗಿವೆ. ಇನ್ನು ನಿಮ್ಮ ದೃಷ್ಟಿಕೋನದಲ್ಲಿ ಏನಾದರೂ ಉಪಯೋಗಗಳು ಅಥವಾ ಅನುಪಯೋಗಗಳೇನಾದರೂ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆನೂ ಚರ್ಚೆ ಮಾಡ್ತೇನೆ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇಂದಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಅದ್ರ ಜೊತೆಗೆ ಇದೀಗ ನೀವು ನಮ್ಮ ವಾಟ್ಸಪ್ ಹಾಗೂ ಟೆಲಿಗ್ರಾಮ್ ಗ್ರೂಪ್ನ ಸಹ ನೀವು ಜಾಯ್ನ್ ಆಗ್ತಾ ಹೋಗ್ಬೋದು. ಅದರ ಲಿಂಕನ್ನು ಸಹ ನಾನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.